ಎಲ್ಲರಿಗೂ ನಮಸ್ಕಾರ ರೀ. ಇವತ್ತಿನ ರೆಸಿಪಿ ಹಬ್ಬದ ಟೈಮ್ನಾಗ ಮಾಡೋ ಕಟ್ಟಿನ ಸಾರು. ಫಸ್ಟ್ ಟೈಮ್ ನನ್ನ ವೀಡಿಯೋ ಯಾರಾದರೂ ನೋಡತ್ತಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ, ವಿಡಿಯೋ ಕಂಪ್ಲೀಟಾಗಿ ನೋಡಿರಿ. ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿರಿ, ಫ್ಯಾಮ್ಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿರಿ. ಮೊದಲಿಗೆ ಕಡ್ಲಿ ಬ್ಯಾಳಿನ ಸ್ವಚ್ಛಾಗಿ ನೀರಾಗ ತೊಳ್ಕೊಂಡು ಕುಕ್ಕರ್ನಾಗ 2 ವಿಷಲ್ ಹೊಡಿಸ್ಬೇಕು. ನೀರು ಸ್ವಲ್ಪ ಜಾಸ್ತಿ ಇದ್ರೆ ಕಟ್ಟು ಜಾಸ್ತಿ ಸಿಗುತ್ತೆ. ಭಾಳ ಮೆತ್ತಗೆ ಕುದಿಸ್ಬಾರ್ದು, ಮೆತ್ತಗೆ ಕುದಿಸಿದ್ರೆ ಕಟ್ಟು ಸಿಗಂಗಿಲ್ಲ. 2 ವಿಷಲ್ ಆದಮೇಲೆ ಬ್ಯಾಳಿನ ಚಂದಗ ನೀರು ಬಿಸಕ್ಕೆ ಬಿಡಬೇಕು ಒಂದು 2 ನಿಮಿಷ. ಆಮೇಲೆ ಬ್ಯಾಳಿನ ತೊಗೊಂಡು ಅದಕ್ಕೆ ಬೆಲ್ಲ, ಜಾಜಿಕಾಯಿ, ಏಲಕ್ಕಿ ಹಾಕಿ ಚಂದಗ ಮಿಕ್ಸ್ ಮಾಡಬೇಕು. ಬೆಲ್ಲ ಕರಗೋವರೆಗೂ ಬಿಸಿ ಮಾಡಬೇಕು. ಬೆಲ್ಲ ಕರಗಿದ ಮ್ಯಾಗ 1-2 ನಿಮಿಷ ಆರಕ್ಕೆ ಬಿಟ್ಟು ಸ್ವಲ್ಪ ಬಿಸಿ ಇರುವಾಗನೇ ಮಿಕ್ಸಿಗೆ ಹಾಕ್ಕೊಂಡು ಪೇಸ್ಟ್ ಮಾಡ್ಕೋಬೇಕು. ಇಂಗ್ರೀಡಿಯೆಂಟ್ಸ್ ವಿತ್ ಮೆಷರ್ಮೆಂಟ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಹಾಕಿರ್ತೇನೆ, ಚೆಕ್ ಮಾಡಿರಿ. ಈ ಸಾರಿಗೆ ಮೇನ್ ಇಂಗ್ರೀಡಿಯೆಂಟ್ ಬ್ಯಾಳಿದ ಕಟ್ಟು ಮತ್ತು ಹೂರ್ಣ. ಅದು ಹೆಂಗೆ ಮಾಡ್ಬೇಕಂತ ಡೀಟೇಲಾಗ ಇನ್ನೊಂದು ವೀಡಿಯೋನಾಗ ಹಾಕೀನಿ, ನನ್ನ ಚಾನಲ್ನಾಗ ಹೋಗಿ ನೋಡಿರಿ, ಇಲ್ಲ ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗೂ ಹಾಕಿರ್ತೇನೆ, ಚೆಕ್ ಮಾಡಿರಿ. ಸಾರಿಗೆ ಹೂರ್ಣ ಮತ್ತು ಕಟ್ಟು ರೆಡಿ ಆಯ್ತು. ಮಸಾಲೆ ಏನೇನು ಮಾಡ್ಬೇಕಂತ ನೋಡೋಣ ಬರ್ರಿ. ಇಲ್ಲೊಂದು ಸ್ಟ್ಯಾಂಡ್ ತೊಗೊಂಡು ಅದ್ರ ಮ್ಯಾಗ ಒಂದು ಮೀಡಿಯಮ್ ಸೈಜ್ ಉಳ್ಳಾಗಡ್ಡಿ, ಒಂದು ಬೆಳ್ಳುಳ್ಳಿ, ಒಂದು ಸ್ವಲ್ಪ ಕೊಬ್ಬರಿನ ಮೂರನ್ನು ಸಣ್ಣ ಉರಿ ಒಳಗೆ ಚಂದಗ ಬೇಯಿಸ್ಕೋಬೇಕ್ರಿ. ಕೊಬ್ಬರಿ ಜಲ್ದಿನ ಬೇಯುತ್ತೆ, ಅದು ಸ್ವಲ್ಪ ಲಕ್ಷ ಇರ್ಬೇಕು. ಉಳ್ಳಾಗಡ್ಡಿನ ಸ್ವಲ್ಪ ಟೈಮ್ ತೊಗೊಳುತ್ತೆ ರೀ, ಒಂದು 5 ನಿಮಿಷ ಆಗತ್ತೆ ರೀ. ನಿಮ್ಮ ಕಡೆ ಸ್ಟ್ಯಾಂಡ್ ಇಲ್ಲ ಅಂದ್ರೆ ಉಳ್ಳಾಗಡ್ಡಿ ಬೆಳ್ಳುಳ್ಳಿಗೆ ಒಂದು ಚಾಕು ಇಲ್ಲ ಚಮಚನ ಚುಚ್ಚಿ ಡೈರೆಕ್ಟ್ ಒಲಿ ಮ್ಯಾಗ ಸುಟ್ಕೋಬೋದು. ನೀವು ಎಷ್ಟು ಚಂದ ಸುಟ್ಕೋತಿರಲ್ಲ ಸಾರು ಅಷ್ಟು ಟೇಸ್ಟಾಗಿ ಬರುತ್ತೆ. ನಾ ಮಾಡಾಕತ್ತಿದ್ದ ಸಾರು ಇಲ್ಲಿ ಒಂದು 3ರಿಂದ 4 ಜನಕ್ಕೆ ಆಗತ್ತೆ ರೀ. ಅದ್ರ ಅಳತಿ ತೊಗೊಂಡ ಮಾಡಾಕತ್ತೇನೆ ರೀ. ಚಲೋತ್ನಾಗ ಸುಟ್ಟ ಮ್ಯಾಗ ಅದ್ರ ಆರಕ್ಕೆ ಬಿಟ್ಟು ಅದ್ರ ಮ್ಯಾಗಿನ ಸಿಪ್ಪೆ ಎಲ್ಲ ತೆಗೆದು ಇಟ್ಕೋಬೇಕು. 4 ಮೆಣಸು, 2 ಏಲಕ್ಕಿ, 2 ಲವಂಗ, 1 ಚಕ್ಕಿ ಪೀಸ್ ಇವಿಷ್ಟನ್ನು ಬಿಸಿ ಮಾಡ್ಕೊಳತ್ತೇನೆ. 1 ಚಮಚ ಜೀರಿಗೆ, ಅರ್ಧ ಚಮಚ ಸಾಜೀರಿಗೆ. ಸಾಜೀರಿಗೆ ಮಸಾಲೆ ಐಟಮ್ನಾಗ ಸಿಗುತ್ತೆ. ಇವೆಲ್ಲ ಮಸಾಲೆನೂ ಚಂದಗೆ ಬಿಸಿ ಮಾಡಿಕೊಂಡು ಹುರ್ಕೋಬೇಕು. ಕೆಲವೊಬ್ರು ಎಣ್ಣೆ ಹಾಕಿ ಹುರ್ಕೋತಾರೆ, ನಾ ಇಲ್ಲಿ ಹಾಗೆ ಡ್ರೈ ಹುರ್ಕೊಳತ್ತೇನೆ, ಹೆಂಗಾದರೂ ಬರುತ್ತೆ. ಕೆಲವೊಬ್ರು ಕೊಬ್ಬರಿ ಉಳ್ಳಾಗಡ್ಡಿ ಹಿಂಗೆ ಗ್ಯಾಸ್ ಮ್ಯಾಗ ಸುಡ್ಲಾರ್ದ ಡೈರೆಕ್ಟ್ ಪೀಸ್ ಮಾಡಿಕೊಂಡು ಹಿಂಗೆ ಎಣ್ಣೆ ಒಳಗೂ ಹಿಂಗೆ ಬಿಸಿ ಮಾಡ್ಕೋತಾರೆ. ಹಾಗಾದ್ರೂ ಮಾಡ್ಬೋದು, ಇಲ್ಲ ಒಲೆ ಮ್ಯಾಗಾದ್ರೂ ಸುಡ್ಬೋದು.
ಒಲಿ ಮ್ಯಾಗ ಸುಟ್ಕೊಂಡಿದ್ದ ಆರಿದ ಮ್ಯಾಗ ಅದ್ರ ಮ್ಯಾಗಿನ ಸಿಪ್ಪಿ ತೆಗೆದು ಮಿಕ್ಸಿಗೆ ಹಾಕ್ಕೊಂಡಿನಿ. ಧನಿಯಾನು ಮಸಾಲೆ ಹುರ್ಕೋಬೇಕಾದ್ರೆ ಅಲ್ಲೊಂದು ಚಮಚೆ ಹಾಕೋಬೋದು. ಇಲ್ಲ ಆಲ್ರೆಡಿ ನನ್ನ ಕಡೆ ಪೌಡರ್ ಇತ್ತು, ಅದ್ರದ್ದು 1 ಚಮಚೆ ಧನಿಯಾ ಪೌಡರ್, ಹವೀಜ್ ಪೌಡರ್, 2 ಚಮಚ ಖಾರದ ಪುಡಿ. ನೀವು ಒಣ ಮೆಣಸಿನ್ಕಾಯಿ ಹುರ್ಕೊಂಡಿಲ್ಲಪ್ಪ ಅಂತಂದ್ರೆ ಖಾರದ ಪುಡಿ ಯಾರ ಹಾಕೋಬೋದು, ಇಲ್ಲ ಅಲ್ಲೇ ಮಸಾಲೆ ಒಳಗೆ ಹುರ್ಕೋಬೋದು. ಡ್ರೈ ಹುರ್ಕೊಂಡಿದ್ವಲ್ಲ ಅದಿಷ್ಟು ಮಸಾಲೆ ಎಲ್ಲನೂ ಮಿಕ್ಸಿ ಒಳಗೆ ಸಣ್ಣಗೆ ರುಬ್ಕೋಬೇಕು. ಸ್ವಲ್ಪ ಗಟ್ಟಿ ಅನಿಸಿತ್ತಪ್ಪ ಅಂತಂದ್ರೆ ಸ್ವಲ್ಪ ನೀರು ಹಾಕಿ ಸಣ್ಣಗೆ ಪೇಸ್ಟ್ ಮಾಡಿ ರುಬ್ಕೋಬೇಕು. ಈಗ ಒಗ್ಗರಣೆ ಹಾಕೊಳ್ಳೋಣ್ರಿ. ಎಣ್ಣೆ ಕಾದ್ಮೇಲೆ ಅದಕ್ಕೆ ಸಾಸ್ವೆ, ಜೀರಿಗೆ, ಕರಿಬೇವು, ಅರಿಶಿನ ಮತ್ತು ರುಬ್ಕೊಂಡಿದ್ದ ಮಸಾಲೆ ಹಾಕಿ ಚೊಲೋತ್ನಾಗ ಮಿಕ್ಸ್ ಮಾಡ್ಕೋಬೇಕ್ರಿ. ಮೊದಲ ಬೆಳ್ಳುಳ್ಳಿ ಸೈಜ್ನಷ್ಟು ಹುಣಸೆಹಣ್ಣು ನೀರಾಗ ನೆನಾಕೊಂಡಿದ್ದೆ, ಅದ್ರದ್ದು ರಸ ಹಾಕತ್ತೇನೆ. 1 ಚಮಚೆ ಬೆಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು, ಹೂರಣ 2ರಿಂದ 3 ಚಮಚೆ. ಆಗಲೇ ಬ್ಯಾಳಿದ ಕಟ್ ತಗೊಂಡಿದ್ವ ಎಲ್ಲ ಅದು ಕಟ್ ಎಲ್ಲನೂ ಹಾಕಿ ಚೊಲೋತ್ನಾಗ ಮಿಕ್ಸ್ ಮಾಡ್ಬೇಕ್ರಿ. ನಿಮಗೆ ಕನ್ಸಿಸ್ಟೆನ್ಸಿ ನೋಡಿಕೊಂಡು ಇನ್ನೊಂದು ಸ್ವಲ್ಪ ತಿಳಿಬೇಕಂದ್ರೆ ನೀರು ಹಾಕ್ಕೊಂಡು ಚೊಲೋತ್ನಾಗ ಕುದಿಸ್ಬೇಕ್ರಿ. ಈ ಸಾರು ಎಷ್ಟು ಚಲೋ ಕುದಿಸ್ತೇವೆ ಅಷ್ಟು ಟೇಸ್ಟ್ ಬರುತ್ತೆ. ಒಂದು 5ರಿಂದ 10 ನಿಮಿಷ ಚಲೋತ್ನಾಗ ಕುದಿಸ್ಬೇಕ್ರಿ. ಇದನ್ನು 2 ದಿವ್ಸ ಇಟ್ಕೊಂಡು ಮರುದಿವ್ಸವರೆಗೂ ತಿನ್ಬೋದು ರೀ, ಟೇಸ್ಟ್ ಚಲೋ ಇರುತ್ತೆ. ಸಾರು ಚಲೋತ್ನಾಗ ಕುದ್ಮ್ಯಾಗ ಅದ್ರ ಟೇಸ್ಟ್ ನೋಡಿರಿ, ಹುಳಿ ಸ್ವೀಟ್. ಕಟ್ಟಿನ ಸಾರು ಸ್ವೀಟ್ ಇದ್ರನ ಟೇಸ್ಟ್ ಇರುತ್ತೆ. ಹೆಚ್ಚು ಕಡಿಮೆ ಬೇಕಾದ್ರೆ ನೋಡಿ ಹಾಕೋರಿ. ಮ್ಯಾಲೆ ಒಂದು ಸ್ವಲ್ಪ ಕೊತ್ತಂಬರಿ ಅದ ಹಾಕೊಂಡ್ರೆ ಕಟ್ಟಿನ ಸಾರು ಫೈನಲ್ ಆಗಿ ರೆಡಿ ಆಯ್ತು ರೀ. ಇನ್ನು ಸಾಲಾಗಿ ಹಬ್ಬ ಬರ್ತಾವ, ಹಬ್ಬದ ಟೈಮ್ನಾಗ ಒಂದು ಸತಿ ಆದರೂ ಟ್ರೈ ಮಾಡಿರಿ. ಹುಳಿ ಹುಳಿ ಸ್ವೀಟ್ ಕಟ್ಟಿನ ಸಾರು ಹೋಳ್ಗೆ ಹಬ್ಬದ ಟೈಮ್ನಾಗ ಅನ್ನದ ಜೊತೆ ತಿಂದ್ರೆ ಟೇಸ್ಟ್ ಮಸ್ತ್ ಇರುತ್ತೆ ರೀ. ನೀವು ಮನ್ಯಾಗ ಟ್ರೈ ಮಾಡಿರಿ ಮತ್ತು ಬೇರೆ ಇಂಗ್ರೀಡಿಯೆಂಟ್ಸ್ ಏನಾರ ಹಾಕ್ತಿದ್ರೆ ಕಮೆಂಟ್ನಾಗ ಹೇಳ್ರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಫ್ಯಾಮ್ಲಿ ಫ್ರೆಂಡ್ಸಿಗೂ ಶೇರ್ ಮಾಡಿರಿ. ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. Thanks for watching.